ಇಲ್ಲಿ ಆ ಕಾಲದಲ್ಲಿ ಮದುವೆ ಆಗಿದ್ದ ಜಾಗ, ಕುವೆಂಪು ಅವ್ರ ಮದುವೆ ಆಗಿದ್ದ ಜಾಗ.
ಯಾರ್ದು? ಹಾ, ಕುವೆಂಪು ಅವರ ಹೆಂಡತಿ ಇದೇ ಮನೆಯವರು, ನಿಮ್ಮ ಮನೆತನದವರೇ?
ಇದೇ ಮನೆಯವರು. ಹೌದೌದು. ಆ ಗದ್ದೆಯಿಂದ ಗದ್ದೆಗೆ ನೀರು ಹೋಗ್ಬೇಕಾದ್ರೆ ಈ ಥರದ್ದು ಹಾಕ್ಬಿಡೋರು.
ಗೂಳೆ ಅಂತ ಹೇಳಿದ್ರು.
ಹೆಂಗೆ ಸರ್ ಮೇಲಿರೋದು ಇದ್ರಲ್ಲಿ?
ಈ ಗದ್ದೆ ಮೇಲಿನ ಗದ್ದೆಯಿಂದ ಕೆಳಗಿನ ಗದ್ದೆಗೆ ನೀರು ಬೀಳುತ್ತೆ ನೋಡಿ, ಆತಲ್ಲಿ ಆ ನೀರು ಬೀಳಲ್ಲಿ ಹಿಂಗೆ
ಈ ಥರ ಗದ್ದೆ ಹಂಚಿಗೆ ಈ ಥರ ಫಿಕ್ಸ್ ಮಾಡಿಬಿಡೋರು.
ಹಿಂಗೆ ಇಟ್ಬಿಡೋದು.
ಆವಾಗ ಗದ್ದೆಯಿಂದ ನೀರು ಹೋಗುತ್ತಲ್ಲ ನೆಕ್ಸ್ಟ್ ಗದ್ದೆಗೆ, ಆವಾಗ ಇಲ್ಲಿ ನೀರು ಮೀನುಗಳು ಸಿಗೋದು.
ಅಮ್ಮಿ.
ಬಂದ್ಕೊಳ್ಳಿ, ಇಲ್ಲಿಂದ ಎಂಟ್ರಾದ ಕೂಡಲೇ ದೊಡ್ಡ ಕಾಡಿಗೆ ಹೊಕ್ಕಂಗಾಯ್ತಂತೆ.
ಓಕೆ.
ಯಾಕೆಂದರೆ ಫುಲ್ಲು ಮರ ಇದ್ರ ಚಪ್ರ, ಹಣ್ಣಿಂದು ಬಾಳೆಕೊನೆ, ಆ ಹಣ್ಣುಗಳು ಬೇರೆ ಬೇರೆ ಹಣ್ಣಿಂದೆಲ್ಲ ಹಾಕಿ ಒಳಗೆ ಬಂದರೆ ದೊಡ್ಡ ತೋಟದೊಳಗೆ ಬಂದು ಹಂಗಾಯ್ತು ಅಂತ ಬರೀತಾರೆ ನೆನಪಿನ ದೋಣಿಲಿ. ಈ ಗೋಡೆನೇ ಇಷ್ಟಿದೆ, ಇದು ನೋಡಿ ಇಲ್ಲಿಂದ ಇಲ್ಲಿವರೆಗಿದೆ, ಒಂದು 2 ಅಡಿ ಬಾಗಿಲೇ ಇದೆ, ಗೋಡೆನೇ ಇದೆ.
ಹ್ಮ್ ಹ್ಮ್ ಹೌದು ಹೌದು, ಗೊತ್ತಾಗ್ತಾ ಇಲ್ಲ. ಇಷ್ಟು ಈಸಿನಾ?
ತಾಳಿ, ನೀವು ಮೇಲ್ಗಡೆ ನೀವು ತೆಗೀರಿ,
ಹಾ, ಇವಾಗ ಗೊತ್ತ.
ಹಾ, ಇಲ್ಲ,
ತೆಗೀರಿ ನೀವು. ನೋಡಿ, ಅದೆಲ್ಲ ಇನ್ನರ್ ಲಾಕ್, ಅದೆಲ್ಲ ಅವಾಗೆಲ್ಲ ಇನ್ನರ್ ಲಾಕ್ ಅಂತ ಈಗೆಲ್ಲ ಬಂದಿದೆಯಲ್ಲ ಮಾಡ್ರನ್ನು, ಆ ಥರ ಇನ್ನರ್ ಲಾಕ್ ಇದೆ ಇದಕ್ಕೆ.
ಸಾಧ್ಯ ಇಲ್ಲ ವಿನಯ್ ಸರ್, ನೀವೇ ತೆಗಿಬೇಕು.
ಇಲ್ಲಿ ನೋಡಿ, ಇಲ್ಲೊಂದು ಇದು ಕೊಟ್ಟಿದ್ದಾನೆ ಕುಟ್ಟಿ, ಇದ್ರ ಒಳಗಡೆ ಇದು ಮೇಲೆ ಎತ್ತಿದಾಗ ಅದು ಓಪನ್ ಆಗುತ್ತೆ.
ಮತ್ತೆ ಓಕೆ, ಮನೆಗೆಲ್ಲ ಇದೆ ನೀರಾ?
ಹಾ, ಮನೆಗಿದೆ ನೀರು.
ಓ, ಮೋಟ್ರ್ ಇಳಿಸಿದ್ದೀರಾ?
ಮೋಟ್ರ್ ಇದೆ.
ಭಾಳ ಹಳೆ ಬಾವಿ, ಇದಕ್ಕೊಂದು 100 ವರ್ಷದ ಮೇಲೆ ಈ ಮನೆ ಕಟ್ಟಿದ ಟೈಮಲ್ಲಿ ಮಾಡಿರೋದು.
ಮನೆ ಕಟ್ಟಿ ಟೈಮ್ ಅನ್ನಕ್ಕೆ ಇಡೋದು, ನೀರು ಕಾಯಿಸೋದೆಲ್ಲ ಇದ್ರಲ್ಲೇ ಮಾಡೋದು.
ಇದು ಈಗ ಚೇಂಜ್ ಆಗಿದೆ ಇವೆಲ್ಲ.
ಆಮೇಲೆ
ಮುಂಚೆ ಇಲ್ಲೆಲ್ಲ ಸಾಲಿಗೆ ಅಡುಗೆ ಒಲೆಗಳಿತ್ತು, ಹೀಗೀಗೆ ಇಲ್ಲಿ ಒಲೆ ಇತ್ತು.
ಈಗೀಗಿತ್ತು ಒಲೆ.
ಇದು ಮೇಲ್ಗಡೆ ಹೊಗೆ ಕಂಡಿ, ಮೇಲ್ಗಡೆ ಹೊಗೆ ಹೋಗೋದು. ಈ ಕುಪ್ಪಳಿ ಮನೇಲಿ ನೋಡ್ತೀರಿ ನೀವು ಅದನ್ನ.
ಮಲೆನಾಡ ಸೊಬಗಿನ ಇಂಗ್ಲಾದಿ ತೊಟ್ಟಿ ಮನೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸರ್, ನಾವು ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಕರ್ಕೊ ಬಂದ್ರಿ?
ನಾವು ಈಗ ಇದು ಇಂಗ್ಲಾದಿ ಮನೆ ಅಂತ. ದೇವಂಗಿ ಮನೆಯಲ್ಲಿ ನಮ್ಮ ಅಜ್ಜಂದ್ರು 3 ಜನ ಬ್ರದರ್ಸು. ಅವರು ಡಿವೈಡ್ ಆದಮೇಲೆ 1917ರಲ್ಲಿ ಇಂಗ್ಲಾದಿ ಮನೆ ಕಟ್ತಾರೆ. ಇನ್ನೊಂದು ಉಂಟೂರು ಮನೆ ಅಂತಿದೆ, ಇನ್ನೊಬ್ಬರು ಬ್ರದರು ಅಲ್ಲಿರ್ತಾರೆ, ನಾಗಣ್ಣಗೌಡರು ಅಂತ. ಈ ರಾಮಣ್ಣಗೌಡರು ಮನೆ ಇದು. ಇದು ಅಂದರೆ ಹೇಮಾವತಿ ಅವ್ರ ತಂದೆ ಮನೆ, ಅಂದರೆ ನಮ್ಮ ತಂದೆದು ತಂದೆ ಮನೆ. ನಮ್ಮ ತಂದೆಯವರೆಲ್ಲ ವಾಸ ಇದ್ದಿದ್ದಿಲ್ಲಿ, ನಾವು ಎಲ್ಲ ಚಿಕ್ಕ ಹುಡುಗರಾದಾಗ ಇಲ್ಲೇ ಇದ್ದು. ಈಗ ನಾನಲ್ಲಿ ಬೇರೆ ಮನೆ ಕಟ್ಕೊಂಡು ಹೋಗಿದ್ದೀನಿ. ಇಲ್ಲಿ ನಮ್ಮ ದೊಡ್ಡಪ್ಪನ ಮೊಮ್ಮಕ್ಕಳಿದ್ದಾರೆ ಈಗ. ನಮ್ಮ ದೊಡ್ಡಪ್ಪ, ನಮ್ಮ ತಂದೆ ಅಣ್ಣನ ಮಗ ಇದ್ದರು ರಾಮಮೋಹನ್ ಅಂತ, ಅವರಿದ್ದರು, ಅವ್ರು ತೀರೋದ್ರು, ಈಗ ಅವ್ರ ಮಗ ಇದ್ದಾರೆ. ಸೊ ಆ ಮನೆಗೆ ಬಂದಿದ್ದೀವಿ. ಇಲ್ಲಿ ಆ ಕಾಲದಲ್ಲಿ ಮದುವೆ ಆಗಿದ್ದ ಜಾಗ, ಕುವೆಂಪು ಅವ್ರ ಮದುವೆ ಆಗಿದ್ದ ಜಾಗ.
ಯಾರ್ದು? ಹಾ, ಕುವೆಂಪು ಅವರ ಹೆಂಡತಿ ಇದೇ ಮನೆಯವರು, ನಿಮ್ಮ ಮನೆತನದವರೇ?
ಇದೇ ಮನೆಯವರು. ಹೌದೌದು,
ಓ, ಹಾಗಾದ್ರೆ ನಾವಿವಾಗ ಬಂದಿರೋದು ವೀಕ್ಷಕರೇ, ಕುವೆಂಪು ಮತ್ತೆ ಹೇಮಾವತಿ ಅಮ್ಮನವರು ಮದುವೆ ಆದಂಥ ಇಂಗ್ಲಾದಿ ಮನೆಗೆ ಬಂದಿದ್ದೀವಿ.
ಇಂಗ್ಲಾದಿ ಮನೆಗೆ ಬಂದಿದ್ದೀವಿ.
ಈ ಮನೆ ಹೇಗಿತ್ತು ಆವಾಗಿನ ಕಾಲದಲ್ಲಿ, ಮದುವೆನ ಯಾವ ರೀತಿ ಮಾಡಿದ್ರು ಅಂತ ಎಲ್ಲ ವಿವರಗಳನ್ನ ಹೇಳ್ತಾ ಹೋಗ್ತೀವಿ. ಬನ್ನಿ, ಎಲ್ರಿಗೂ ಕೂಡ ಇಂಗ್ಲಾದಿ ಮನೆಗೆ ಸ್ವಾಗತ ಸುಸ್ವಾಗತ. ಸರ್, ಇಂಗ್ಲಾದಿ ಮನೆನ ಯಾವಾಗ ಕಟ್ಟಿದ್ದು, ಯಾರು ಕಟ್ಟಿದ್ದು, ಹೇಗೆ?
ಅದೇ ದೇವಂಗಿ ರಾಮಣ್ಣಗೌಡರು ಕಟ್ಟಿದ್ದು. ದೇವಂಗಿ ರಾಮಣ್ಣಗೌಡರೆಲ್ಲ ಮುಂಚೆ ದೇವಂಗಿ ಮನೇಲಿದ್ದರು. ದೇವಂಗಿ ಮನೆಯಿಂದ, ದೇವಂಗಿ ಮನೆ ಭಾಳ ಹಳೇದು, ಒಂದು 300 ವರ್ಷದ ಹಳೆ ಮನೆ. ಅಲ್ಲಿಂದ ಅವರು ಎಲ್ಲ ಬ್ರದರ್ಸ್ ಡಿವೈಡ್ ಆದಾಗ ಇದು ಇಂಗ್ಲಾದಿ ಮನೆಗೆ ಬಂದು ರಾಮಣ್ಣಗೌಡರು ಫ್ಯಾಮಿಲಿ, ಅವರ ಮಕ್ಕಳು ಎಲ್ಲರೂ ಇಲ್ಲಿ ಬಂದು ಸೆಟ್ಲ್ ಆಗ್ತಾರೆ. ಇನ್ನೊಬ್ಬರು ಬ್ರದರ್ ಉಂಟೂರು ಮನೆ ಅಂತ ಹೋಗ್ತಾರೆ. ಇನ್ನು ಲಾಸ್ಟ್ ಬ್ರದರ್ ದೇವಂಗಿ ಮನೇಲೇ ಇದ್ರು. ಸೊ ದೇವಂಗಿ
ಎಷ್ಟು ಎಕರೆಲಿದೆ ಸರ್ ಇದು ಮನೆ?
ಇದು ಇಂಗ್ಲಾದಿ ಮನೆಯೇ ದೊಡ್ಡಕ್ಕೆ 1 ಎಕರೆ ಮೇಲಿದೆ, 1.5 ಎಕರೆ ಮನೆಯೇ ಇದೆ.
ಮನೆನೇ ಎಷ್ಟು ಖರ್ಚಾಗಿರ್ಬೋದು ಸರ್ ಅವಾಗಿನ ಕಾಲದಲ್ಲಿ ಹಾಗಾದ್ರೆ?
ಅವಾಗೆಲ್ಲ ಭಾಳ ಕಡಿಮೆ ಇರುತ್ತೆ.
ಹಾ, ಇವಾಗಿನ ಲೆಕ್ಕಕ್ಕೆ ಹೋಲಿಸ್ಕೊಂಡ್ರೆ?
ಈಗೆಲ್ಲ ಕನ್ಸ್ಟ್ರಕ್ಷನ್ನು ಈ ಥರ ಮಾಡಲ್ಲ. ಇದು ನೋಡಿ, ಇದು ಎಷ್ಟು ದಪ್ಪ ಇದೆ ಬಾಗಿಲು, ಈ ಗೋಡೆನೇ ಇಷ್ಟಿದೆ.
ಹೋ,
ಇದು ನೋಡಿ, ಇಲ್ಲಿಂದ ಇಲ್ಲಿವರೆಗಿದೆ, ಒಂದು 2 ಅಡಿ ಬಾಗಿಲೇ ಇದೆ, ಗೋಡೆನೇ ಇದೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಸೊ ಈಗ ಮುಂಚೆ ಮಣ್ಣಿನ ಗೋಡೆಗಳು ಮಾಡೋರು, ವುಡ್ಡು ಮತ್ತು ಮಣ್ಣಿನ ಗೋಡೆಗಳಲ್ಲಿ ಈ ಥರ ಮಾಡ್ತಾರೆ.
ಹಾ,
ಅವಾಗ ಜಾಸ್ತಿ ಜನ ಇರ್ತಿದ್ರು. ಆಮೇಲೆ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿ ಮೇಯ್ನಾಗಿ. ಈಗ ಈ ಅಷ್ಟೊಂದು ಚೌಕಿಗಳಿರೋದಲ್ಲ, ಭತ್ತ ಇದು ಮಾಡೋರು, ಅಡಿಕೆ ಸುಲಿಯೋ ಟೈಮಿಗೆ ಒಂದು ರಾಶಿ ಜನ. ಈಗೆಲ್ಲ ಮಿಷನ್ ಇದೆ, ಅವಾಗೆಲ್ಲ ಕೈಯಲ್ಲೇ ಸುಲಿಬೇಕು. ತುಂಬ ಜನ ಆಳುಗಳು, ಒಕ್ಕಲುಗಳು ಅವರೆಲ್ಲ ಬಂದ್ಬಿಟ್ಟು ಅಡಿಕೆ ಸುಲಿಯೋರು. ಆಮೇಲೆ ಸ್ಟೋರ್ ಮಾಡೋದಕ್ಕೆ, ಆಮೇಲೆ ಮಳೆಗಾಲದಲ್ಲಿ ಏನು ಮಾಡೋರು, ಅಡಿಕೆ ಹಣ್ಣು ಇದನ್ನು ಡ್ರೈ ಮಾಡೋದಕ್ಕೆ ತಟ್ಟಿಗಳು ಅಂತ ಮಾಡೋರು. ಈಗೆಲ್ಲ ಮೆಶ್ಶಿಗೆ ಬಂದಿದೆ. ಮುಂಚೆ ತಟ್ಟಿಗಳು ಬಿದ್ದರು ಇದರಲ್ಲಿ ಎಳೆಗಳು ತೆಗೆದು ಮಾಡಬೇಕಿತ್ತು. ಅದು ಮಳೆಗಾಲದಲ್ಲೆಲ್ಲ ಮಾಡೋರು, ಇಲ್ಲೇ ಕೂತ್ಕೊಂಡು ಮಾಡಿ ಡ್ರೈ ಮಾಡೋಕ್ಕೆ ತಟ್ಟಿಗಳು ಮಾಡೋರು. ಅದರಲ್ಲಿ ಅಡಿಕೆ ಇದು ಸುಮ್ಮನೆ ಹೊರಗಡೆಗೆ ಈ ಕಡೆ ಒಂದು ರೂಮ್ ಇತ್ತು, ಯಾರು ಬಂದರು ಏನು ಹೆಬ್ಬಾಗ್ಲಲ್ಲ ಬಂದರೆ ಗೊತ್ತಾಗೋದು ಇಲ್ಲಿ. ಸೊ ಇದು ಪೂರ್ವ, ಇದು ಪೂರ್ವದ ಬಾಗಿಲಿದು, ಈ ಕಡೆನೇ ಪೂರ್ವ, ಇದು ಹೆಬ್ಬಾಗಿಲು ಅಂತ.
ಓಕೆ, ಇದು ಹಂಗಾದ್ರೆ ನಾವು ಎಂಟ್ರಿ ಬಾಗ್ಲಲ್ಲಿ ಹೋಗ್ತಾ ಇರೋದು. ಓಕೆ, ಹಾ,
ಈ ಹೆಬ್ಬಾಗಿಲು ವೈಶಿಷ್ಟ್ಯ ತೋರಿಸ್ತೀನಿ ನಿಮಗೆ, ಬನ್ನಿ ಹೆಬ್ಬಾಗಿಲು ತೆಗೆದು ತೋರಿಸ್ತೀನಿ ನಿಮಗೆ.
ಓಕೆ.
ಹೆಬ್ಬಾಗಿಲು ತೋರೋಕ್ಕಿಂತ ಮುಂಚೆ
ಯಾರು ವಿನಯ್?
ವಿನಯ್ ನಮ್ಮ ದೊಡ್ಡಪ್ಪನ ಮೊಮ್ಮಗ,
ಓ,
ಇವರ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದಾರೆ, ಮತ್ತು ಇವರ ಅಮ್ಮನೂ ಇದ್ದಾರೆ ಇಲ್ಲೇ.
ನಮಸ್ತೆ ಸರ್. ಓಕೆ.
ಇವ ವಿನಯ್ ಅಂಥೇಳಿ
ಹಾಂ,
ರಾಮಮೋಹನ್ ಅವರ ದೊಡ್ಡ ಮಗ ಅವರು.
ಓ ಹೌದಾ, ಇವಾಗ ಇವ್ರು ಇಲ್ಲೇ ಇರೋದು.
ಇವರು ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಇಲ್ಲೇ ವಾಸ ಇದೆ.
ಹೇಗೆ ಸರ್ ನೋಡ್ಕೋತೀರಾ ಈ ಮನೇನ? ನಮ್ಗೆ ಹೊರಗಡೆಯಿಂದ ನೋಡಿನೇ ನಮಗೆ ಒಂದ್ ರೀತಿ ವಾವ್ ಫೀಲ್ ಆಗೋದ್ರ ಜೊತೆಗೆ ಮೇಂಟೆನೆನ್ಸ್ ಇದೆಯಲ್ಲ, ಸಖತ್ ಕಷ್ಟ.
ಹೌದು ಹೌದು, ಕಷ್ಟ ಇದೆ.
ಮೇಂಟೈನ್ ಮಾಡೋದೇ ದೊಡ್ಡ ಕಷ್ಟ ಈ ಹಳೆ ಮನೆಗಳನ್ನ.
ಓಕೆ ವಿನಯ್ ಸರ್, ಡೋರ್ ತೋರಿಸಿ.
ನೋಡಿ, ಹಾಕೋಕ್ಕಾಗತ್ತಾ ಬೋಲ್ಟ್ ಹಾಕೋಕ್ಕೆ?
ಆಗತ್ತೆ ಬಿಡಿ.
ಯಾವ ಕೋಟೆ ಬಾಗ್ಲಿಗೆ ಏನ್ ಕಡಿಮೆ ಇಲ್ಲ, ಭದ್ರ ಕೋಟೆ ಮಲ್ನಾಡ ಗೌಡ್ರ ಮನೆ ನೋಡಿ ಯಾವ ರೀತಿ ನೋಡಿದ್ರಲ್ಲ, ಮಲ್ನಾಡಿನ ಒಂದು ಭದ್ರವಾದ ಒಂದು ಕೋಟೆ ಎಂಟ್ರೆನ್ಸ್ ಅಂತೆಲ್ಲ ಹೇಳ್ಬೋದು.
ಹಾಂ, ಈಗ ತೆಗೀರಿ.
ಕೋಟೆಗೇನ್ ಕಡಿಮೆ ಇಲ್ಲ, ಆ ರೀತಿ ಒಂದು ಬಾಗ್ಲು ಯಾವ ಪ್ಯಾಲೇಸ್ಗೇನ್ ಕಡಿಮೆ ಇಲ್ಲ. ಇನ್ನು ಒಳಗಡೆ ಹೋಗಿಲ್ಲ, ನಾವಿನ್ನು ಹೊರಗಡೆ ಇದೀವಿ. ಈ ಡೋರ್ ಯಾವ ರೀತಿ ಲಾಕ್ ಬರ್ತಾ ಇಲ್ಲ. ಯಾ ಕಳ್ಳರು ದರೋಡೆಕೋರರು ಒಳಗಡೆ ನೋ ಎಂಟ್ರಿ, ಫುಲ್ ಒಳಗಡೆ ಓಪನ್ ಇದ್ರು ಬರಕ್ ಸಾಧ್ಯನೇ ಇಲ್ಲ, ಯಾಕೆಂದ್ರೆ ಡೋರ್ ಹಂಗಿದೆ. ಓಪನ್ ಮಾಡಿ, ನೀವೇ ಓಪನ್ ಮಾಡ್ಬೇಕು ಸರ್, ನಮಗೆ ಗೊತ್ತಾಗ್ತಾ ಇಲ್ಲ.
ಇಷ್ಟು ಈಸಿನಾ?
ತಾಳಿ, ನೀವು ಮೇಲ್ಗಡೆ ನೀವು ತೆಗೀರಿ,
ಹಾ, ಇವಾಗ ಗೊತ್ತಾ?
ಹಾ, ಇಲ್ಲ,
ತೆಗೀರಿ ನೀವು. ನೋಡಿ, ಅದೆಲ್ಲ ಇನ್ನರ್ ಲಾಕ್, ಅದೆಲ್ಲ ಅವಾಗೆಲ್ಲ ಇನ್ನರ್ ಲಾಕ್ ಅಂತ ಈಗೆಲ್ಲ ಬಂದಿದೆಯಲ್ಲ ಮಾಡ್ರನ್ನು, ಆ ಥರ ಇನ್ನರ್ ಲಾಕ್ ಇದೆ ಇದಕ್ಕೆ.
ಸಾಧ್ಯ ಇಲ್ಲ ವಿನಯ್ ಸರ್, ನೀವೇ ತೆಗಿಬೇಕು.
ಇಲ್ಲಿ ನೋಡಿ, ಇಲ್ಲೊಂದು ಇದು ಕೊಟ್ಟಿದ್ದಾನೆ ಕುಟ್ಟಿ, ಇದು ಒಳಗಡೆ ಇದು ಮೇಲೆ ಎತ್ತಿದಾಗ ಅದು ಓಪನ್ ಆಗುತ್ತೆ ಆ ಥರ ಅಲ್ಲ.
ಮತ್ತೆ ಇಷ್ಟು ಸೀಕ್ರೆಟ್ ಇಟ್ಕೊಂಡು ನನಗೆ ಓಪನ್ ಮಾಡಿ ಅಂದ್ರೆ ಹೆಂಗೆ ಸರ್ ಓಪನ್ ಮಾಡೋದು?
<laughs> ಈಗ ನೋಡಿ, ಕೆಳಗಿಂದ ತೆಗಿಯೋಕ್ಕಾಗಿಲ್ಲ, ಮೇಲಿಂದ ಆಗಲಿಲ್ಲ ನಿಮಗೆ.
ಓಕೆ, ಇಲ್ಲಿ ಹೆಂಗೆ? ಓಕೆ, ಒಂದು ನಿಮಿಷ, ನಾನಿವಾಗ ಕ್ಲೋಸ್ ಮಾಡ್ತೀನಿ ರೀ, ಒಂದ್ ಸೆಕೆಂಡ್, ನನಗೂ ಬರುತ್ತಾ ಅಂತ.
ಇದು ಅಷ್ಟೇ, ಇದು ತೆಗಿ, ಇದು ನೋಡಿ,
ಓ ಓಕೆ, ಇಲ್ಲಿ.
ಕೆಳಗಡೆದು ಹಾಕಿ,
ಓಕೆ ಓಕೆ, ಒಂದ್ ಸೆಕೆಂಡ್ ಇರಿ. ಓ, ಇಷ್ಟು ಇಲ್ಲಿ ಒಳಗಡೆ ಒಂದು ಲಾಕ್ ಕೊಟ್ಟಿದ್ದಾರೆ, ಅದರಿಂದ ಮಾತ್ರ, ಅಂದ್ರೆ ಗೊತ್ತಿದ್ದವ್ರಿಗೆ ಮಾತ್ರ ಓಪನ್ ಮಾಡಕ್ ಸಾಧ್ಯ.
ಬಟ್ ಹೌದೌದು,
ಇದನ್ನು ತೆಗೀರಿ, ಹಾಕಿ, ಇದು ಹಾಕಿ ತೆಗೀರಿ.
ಇನ್ನೊಂದೇನಾಗುತ್ತೆ ಅಂದ್ರೆ ಇದನ್ನ ತೆಗೆದೇ ನೀವು ಮೇಲ್ಗಡೆ ತೆಗಿಯಕ್ ಬರಲ್ಲ, ಇದನ್ನ ತಕೊಂಡ ಮೇಲೆ ಅದನ್ನ ತೆಗಿಯ ನೋಡಿ. ಇಲ್ಲಿ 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 ಇಲ್ಲೊಂದು ಒಳಗಡೆ ಒಳಗಡೆ ಕುಟ್ಟಿ ಕೊಟ್ಟಿದೆ ನೋಡಿ, ಈ ಗ್ರೂ ಒಳಗೆ ಬರುತ್ತದು, ಅದು ಓಪನ್ ಆದಾಗ ಅದು ಹಿಂಗೆ ಕೆಳೆಯಕ್ಕೆ ಬರುತ್ತೆ,
ಓಕೆ, ಓಹೋ, ಹೆಬ್ಬಾಗಿಲು ಹಾಗಾದ್ರೆ ಮನೆದು.
ಹೆಬ್ಬಾಗಿಲು, ಇದು ಹೆಬ್ಬಾಗಿಲು ಅಂತಾನೆ ನೋಡಿ. ಇದು ಕೆಳಗಡೆ ಇದರಲ್ಲೇ ಗ್ರೂನಲ್ಲೇ ಇದು ವರ್ಕ್ ಆಗೋದು.
ಹ್ಮ್ ಹ್ಮ್
ಈ ಇದು ಮತ್ತು ಮೇಲ್ಗಡೆ
ಓಕೆ.
ಹಿಂಜಸ್ ಥರ.
ಹಾಂ ಹಿಂಜಸ್ಸು, ಇದು ಓಪನ್ ಹಾಕಿ. ಈ ವೆಯ್ಟ್ ತಗೋಬೇಕಲ್ಲ, ಇಷ್ಟು ದಪ್ಪ ಬಾಗಿಲು, ದಪ್ಪ ನೋಡಿ, ಇಷ್ಟು ದಪ್ಪ ಇದೆ ಬಾಗಿಲು.
ನೋಡಿ, ಇವಾಗ ನನಗೆ ಗೊತ್ತಾಯ್ತು. ಓ, ಎಷ್ಟು ಹಳೇದಿರ್ಬೋದು, ಎಷ್ಟು ದಪ್ಪ ಇದೆ ನೋಡಿ.
ಮತ್ತೆ ಇನ್ನೊಂದು ಏನಂದ್ರೆ ಇದನ್ನ ತೆಗೆದೇ ನೀವು ಅದನ್ನ ತೆಗಿಯಕ್ಕಾಗಲ್ಲ, ಫಸ್ಟ್ ಇದನ್ನ ತಕೊಂಡೆ ಅದನ್ನ ತೆಗಿಬೇಕು,
ಓಹೋ, ಹಾಗೆ.
ಆ ಥರ ಇದು.
ಇದು ಓಪನ್ ಮಾಡಿ, ನೀವೇ ಓಪನ್ ಮಾಡಬೇಕು, ಮಾಡಿ ಸರ್.
ಮೋರ್ ದೆನ್ 100 years ಆಗೋಯ್ತಲ್ಲ ಈ ಬಾಗಿಲಿಗೆ.
ಹಾ, ಇವತ್ತು
ಎಷ್ಟು ಗಟ್ಟಿ ಇದೆ ಗೊತ್ತಾ ನಿಜವಾಗ್ಲೂ.
ನೋಡಿ, ಎಷ್ಟು ದಪ್ಪ, ಇಷ್ಟು ದಪ್ಪ ಇದೆ ಬಾಗಿಲು.
ನೋಡಿ ಈ ಥಿಕ್ನೆಸ್ ಹೆಚ್ಚು ಕಮ್ಮಿ.
ಈ ತರ ಡೋರ್ ಎಲ್ಲಿ ಬರುತ್ತೆ ಇವಾಗ? ಯಾವ್ದ್ರಿಂದ ಮಾಡಿರಿ ಸರ್?
ಇದು ನಮ್ಮಲ್ಲಿ ಮಲೆನಾಡಲ್ಲಿ ಯೂಸ್ ಮಾಡ್ತಿದ್ದ ಮರಗಳೆಲ್ಲ ಟೀಕಲ್ಲ. ಈಗಿನ ಕಾಲದಲ್ಲಿ ಎಲ್ಲಕ್ಕೂ ಟೀಕ್ ಅಂತಾರೆ. ಇದು ಮಲೆನಾಡಿನ ಮರಗಳು. ಇದೆಲ್ಲ ಮತ್ತಿ, ಹೊನ್ನೆ, ಬೆಳಲೆ ಆ ಥರದ್ದು ಮರ.
ಬೆಳಲೆ
ಇಲ್ಲಿ ಬೀಟೆ ಮರ ಇರೋದು.
ಹೋಗಿ
ಈ ಟೀಕ್ ಇರ್ತಿರ್ಲಿಲ್ಲ, ಸಾಗವಾನಿ ಇರ್ತಿರ್ಲಿಲ್ಲ. ಇದು ಸಾಗವಾನಿ ಬಯಲುಸೀಮೆ ಮರ. ಇದೆಲ್ಲ ಮಲೆನಾಡು ಮರಗಳಲ್ಲೇ ಮನೆ ಕಟ್ತಾ ಇದ್ದಿದ್ದೆಲ್ಲ. ಇವಕ್ಕೆಲ್ಲ ಮತ್ತಿ ಮರ, ನಂದಿ ಮರ, ಬೋಗಿ ಮರ, ಈ ಥರದ್ರಲ್ಲೇ ಕಟ್ತಾ ಇದ್ದಿದ್ದು.
ಓಕೆ
ಈ ಇವಿಲ್ಲ, ಟೀಕಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಸರ್, ಇಲ್ಲಿ ಒಳಗಡೆ ಎಂಟ್ರಿ ಆದ ತಕ್ಷಣ ಈ ಕಡೆ ಒಂದು ನೋಡ್ತೀವಲ್ಲ, ಇದೇ ಯಾವುದು ಕೋಣೆ?
ಈ ಕಡೆ ಮುಂಚೆ ಎಲ್ಲ ಸ್ನಾನದ ಕೋಣೆ, ಆ ಕಡೆ ಎಲ್ಲ ಹಸುಗಳ ಕೊಟ್ಟಿಗೆ, ಆ ಥರ ಇತ್ತು.
ಅದು ಇಷ್ಟು ಉದ್ದ ಇತ್ತಾ ಸ್ನಾನದ ಕೋಣೆ?
ಈಗೆಲ್ಲ ಹಾಂ ಸ್ನಾನದ ಕೋಣೆ ದೊಡ್ಡಕ್ಕಿತ್ತು, ಈಗೆಲ್ಲ ಎರಡು ಮಾಡ್ಕೊಂಡಿದ್ದಾರೆ.
ಎರಡು ಬಟ್ಲು,
ಮುಂಚೆ ಒಂದೇ ಬಾತ್ರೂಮ್ ಇತ್ತು, ಬಟ್ಲು ಮನೆ, ದೊಡ್ಡ ಹಂಡೆ, ಬೆಂಕಿ ಹಾಕೋದು ಆ ಥರದ್ದೆಲ್ಲ ಇತ್ತು. ಈಗೆಲ್ಲ ಒಂಚೂರು ಏನೇನೋ ಚೇಂಜ್ ಮಾಡ್ಕೊಂಡಿದ್ದಾರೆ ಇವ್ರುಗಳು. ಈಗಲೂ ಯಾರೂ ಇಲ್ಲೆಲ್ಲ ಉಪಯೋಗಿಸ್ಕಿಲ್ಲ, ಅಲ್ಲೇ ಒಳಗಡೆ ಎಲ್ಲ ಬಾತ್ರೂಮ್ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಹಾಗಾಗೆ ಬಿದ್ದಿದೆ.
ಇದೆಲ್ಲ ಹಳೇದಾ?
ಹಾಂ, ಇವೆಲ್ಲ ಹಳೇದು ಹಾಗಾಗೆ ಇದೆ.
ಓಕೆ.
ಎರಡು ಬಟ್ಲೆ.
ಹ್ಮ್
ಮುಂಚೆ ಒಂದೇ ಬಾತ್ರೂಮ್ ಮನೆ ಇತ್ತು, ಹಂಡೆ ಇತ್ತು, ದೊಡ್ಡ ಹಂಡೆ ಇತ್ತು, ತೋಡ್ಕೊಂಬಿಟ್ಟು ಸ್ನಾನ ಮಾಡೋಂಥದ್ದು.
ಹ್ಮ್
ಈಗೆಲ್ಲ ಅದನ್ನು ಸ್ವಲ್ಪ ಚೇಂಜ್ ಮಾಡಿದ್ರು ಇವರು, ಟ್ಯಾಪ್ ಗೀಪ್ ಎಲ್ಲ ಮಾಡ್ಕೊಂಡ್ರು. ಮುಂಚೆ ಎಲ್ಲ ನೀರು
ಇಲ್ಲಿ ಟಾಯ್ಲೆಟ್ ರೂಮ್ ಇದ್ದಿದ್ದಾ?
ಇಲ್ಲಿ ಟಾಯ್ಲೆಟ್ ಇತ್ತು, ಅದು ಕಿತ್ತಾಕಿದು.
ಅದೇನದು ಈ ತರ ಕತರ ಇದೆಯಲ್ಲ, ತೆಗೀರಿ, ತಗೊಬನ್ನಿ.
ಅದು ಈ ಮೀನಿದೆಯಾ
ಅವೆಲ್ಲ ಮೀನು ಹಿಡಿಯೋದು ಮುಂಚೆ ಎಲ್ಲ ಗದ್ದೆಗಳಲ್ಲಿ
ಕೂಣೆ
ಹಾ
ಸಿಕ್ಕಾಪಟ್ಟೆ ಮೀನು ಬರ್ತಾಯಿತ್ತು.
ಹಾ
ಆ ಗದ್ದೆಯಿಂದ ಗದ್ದೆಗೆ ನೀರು ಹೋಗ್ಬೇಕಾದ್ರೆ ಈ ಥರದ್ದು ಹಾಕ್ಬಿಡೋರು,
ಕೂಣೆ ಅಂತ ಹೇಳಿದ್ದು.
ಹ್ಞೂ, ಹೆಂಗೆ ಸರ್ ನೀವು ಹಿಡಿಯೋದು ಇದರಲ್ಲಿ?
ಈ ಗದ್ದೆ ಮೇಲಿನ ಗದ್ದೆಯಿಂದ ಕೆಳಗಿನ ಗದ್ದೆಗೆ ನೀರು ಬೀಳುತ್ತೆ ನೋಡಿ, ಆತಲ್ಲಿ ಆ ನೀರು ಬೀಳಲ್ಲಿ ಹಿಂಗೆ
ಹಾಂ
ಈ ಥರ ಗದ್ದೆ ಹಂಚಿಗೆ ಈ ಥರ ಫಿಕ್ಸ್ ಮಾಡಿಬಿಡೋರು.
ಹಾಂ
ಹಿಂಗೆ ಇಟ್ಬಿಡೋದು.
ಆವಾಗ ಗದ್ದೆಯಿಂದ ನೀರು ಹೋಗುತ್ತಲ್ಲ ನೆಕ್ಸ್ಟ್ ಗದ್ದೆಗೆ, ಆವಾಗ ಇಲ್ಲಿ ನೀರು ಮೀನುಗಳು ಸಿಗೋದು.
ಅಮ್ಮಿ.
ಆ ಕಡೆ ಒಂದು ಬುಟ್ಟಿ ಇಡೋರು, ಬುಟ್ಟಿ ಈ ಥರದ್ದು ಇಡೋರು.
ಆ ಕಡೆಯಿಂದ ಒಂದು ದೊಡ್ಡದೊಂದು ಈ ಮರ್ಗಿ ಒಂದು ಇದ್ರ ಥರ ಇಡೋರು, ಈ ದೊಡ್ಡ ಹಾಂ ಬುಟ್ಟಿ ಥರ, ಅದ್ರೊಳಗೆಲ್ಲ ಹೋಗಿ ಸೇರ್ಕೊಂತಿದ್ದು.
ಓಕೆ, ಬುಟ್ಟಿ ಥರ. ಹಾಂ ಹಾಂ.
ಆಮೇಲೆ ಹೋಗಿ ಅದನ್ನ ಇಲ್ಲ, ಈಗೆಲ್ಲ ಮೀನ ಇಲ್ಲ ಈಗ.
ನೀವು ಇವಾಗಲೂ ಯೂಸ್ ಮಾಡ್ತೀರಾ?
ಈಗೆಲ್ಲಿ ಗದ್ದೆಯಲ್ಲಿ ಮೀನೇನು.
ಚಿಕ್ಕದ್ರಲ್ಲಿ ಹಿಡ್ದಿದ್ರಾ ನೀವು ಇದರಲ್ಲಿ?
ಹಾಂ, ಚಿಕ್ಕದಲ್ಲಿ ಇದ್ದಾಗ ಮಾಡ್ತಿದ್ರು ಅವಾಗೆಲ್ಲ ತುಂಬ ಮೀನುಗಳು ಇದು ಮಾಡಿ.
ಓ, ಇವರೆಲ್ಲ ನೋಡಿದ್ದಾರೆ ಈ ಥರ
ಈಗಿಲ್ಲ.
ಕುವೆಂಪು ಅವ್ರು ಹಂಗಾದ್ರೆ ಮೀನು ಹಿಡ್ದಿದ್ದಾರೆ.
ಅವ್ರ ಕಾಲದಲ್ಲಿ ಏನು ಮೀನುಗಳು ಏನು ಸಮೃದ್ಧಿ ಎಲ್ಲ ಅವಾಗೆಲ್ಲ.
ಹಾಂ
ಈಗ ಏನಾಯಿತು, ಪೆಸ್ಟಿಸೈಡ್ಸು ಇನ್ಸೆಕ್ಟಿಸೈಡ್ಸು ಇವೆಲ್ಲ ಹೊಡಿತೀವಲ್ಲ, ಈ ಕಳೆನಾಶಕಗಳು, ಭತ್ತ ಬೆಳೆದ್ರು ಅದಕ್ಕೂ ಕಳೆಗೆ ಎಲ್ಲ ಅದು
ಹ್ಞೂ
ಕಳೆ ಹಾಕೋದು.
ಯಾವುದು ಮೀನು ಏಡಿ ಏನೂ ಇಲ್ಲ ಗದ್ದೆಯಲ್ಲಿ. ಮುಂಚೆ ಸಮೃದ್ಧಿಯಾಗಿ ಆ ಥರದ್ದೆಲ್ಲ ಸಿಗೋದು. ತುಂಬ ಜನ
ಡಿಸೆಂಬರ್ ತಿಂಗಳಲ್ಲಿ ಗದ್ದೆ ಲಾಸ್ಟ್ ಕುಯ್ಯೋ ಟೈಮಲ್ಲೂ ಗದ್ದೆಲಿ ಮೀನು ಇರ್ತಿದ್ದು.
ಓಕೆ,
ಮೇಲಿಂದ ಕೆಳಗೆ ಬೀಳುತ್ತೆ ನೋಡಿ,
ಒಂದು ಗದ್ದೆ ಹಾಂ ಅಷ್ಟೇ,
ಒಂದೇ ಪಾಯಿಂಟಲ್ಲಿ ಇಡಬೇಕು.
ಹಾಂ ಅದೇ ಪಾಯಿಂಟಲ್ಲಿ ಇಟ್ಬಿಡೋದನ್ನ.
ಒಂದೇ ಪಾಯಿಂಟಲ್ಲಿ
ಓಕೆ, ಹಿಂಗೆ ಬಂದ್ಬಿಡುತ್ತೆ, ಇಲ್ಲಿಂದ ಕೂತಿರುತ್ತೆ.
ಆಮೇಲೆ ಕೆಳಗೆ ಹೋಗಿ ಅಲ್ಲೊಂದು ಇನ್ನೊಂದು ಮರ್ಗಿನ ದೊಡ್ಡದು ಇದು ಇಡೋರು ಬುಟ್ಟಿ, ಈ ದೊಡ್ಡ ಇದು ಹಂಡೆ ಥರದ್ದು, ಅದಕ್ಕೆ ಎಲ್ಲ ಹೋಗಿ ಬೀಳ್ತಿದ್ದು.
ಹಾಂ ಓಕೆ.
ಆಮೇಲೆ ಎಲ್ಲ ಅದನ್ನ ಎತ್ತಿ ತಗೊಂಡು ಮನೆಗೆ ತಗೊಂಡು ಹೋಗಿ.
ನೋಡಿ, ಇದರಲ್ಲಿ ವಾಪಸ್ಸು ಬರ್ತಿರಲಿಲ್ಲ ಈ ಥರ ಇದರಿಂದ, it could not come back.
ಓ ಹೌದು.
ಹಾಂ ಹಾಂ
ಓಕೆ, ಅಂದರೆ ಬಲೆನೇ ಬೇಡ, ಈಸಿಯಾಗಿ ಮನೆಗೆ ಡೈಲಿ ಹಿಡ್ಕೊಬರ್ಬೋದು. ಒಂದು ಗದ್ದೆ ತೋಟಕ್ಕೆ ಹೋದ್ರೆ ಒಂದತ್ತಿಗೆ ಊಟಕ್ಕೆ ಮೀನು, ಬೊಂಬಾಟ್ ಮಲೆನಾಡಲ್ಲಿ ಮೀನು ಊಟ ಬೇಕು ಅಂತ ಹೇಳಿದ್ರೆ
ಅವಾಗೆಲ್ಲ
ಅಲ್ಲ, ಅವಾಗೆಲ್ಲ ಮಾರ್ಕೆಟ್ಗೆ ಹೋಗ್ತಾನೆ ಇಲ್ಲ, ಮನೆಯಲ್ಲೇ ಸಮೃದ್ಧಿಯಾಗಿ ಇವೆಲ್ಲ ಸಿಗೋದು. ತರಕಾರಿನೂ ಅಷ್ಟೇ, ಕೂಣಿ
ಏನ್ ಹೆಸರು ಇದು?
ಕೂಣೆ ಕೂಣೆ ಅಂತ ಅದಕ್ಕೆ.
ಅಂತಾರೆ.
ಕೂಣೆ ಅಂತ.
ಹಾಂ,
ಓಕೆ. ಹಾಂ, ಇದು ಯಾವಾಗ ಸರ್? ಇದೇನಾಗಿತ್ತು ಮುಂಚೆ?
ಇದೆಲ್ಲ ಕೊಟ್ಟಿಗೆಗಳು. ಮುಂಚೆ ಹಸುಗಳನ್ನ ಎಲ್ಲ ಕಟ್ಟೋರು, ಇಲ್ಲಿಂದ ಇಲ್ಲಿ ಉದ್ದಕ್ಕೆಲ್ಲ ಹಸುಗಳು ಕಟ್ಟೋರು ಇಲ್ಲಿ.
ಓ, ಈ ರೀತಿ ಇತ್ತಾ?
ಹಾಂ, ಇದೆಲ್ಲ ಹಸುಗಳು ಕೊಟ್ಟವ್ರು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ದನದ ಕೊಟ್ಟಿಗೆ ಇದು.
ಹ್ಞೂ. ಎಷ್ಟು ಹಸುಗಳಿತ್ತು ಹಾಗಾದ್ರೆ?
ಅವಾಗೆಲ್ಲ ತುಂಬ ಹಸುಗಳು. ಅಯ್ಯೋ, ಈ ನೋಡಿ ಇಷ್ಟುದ್ದ ಕೊಟ್ಟಿಗೆ ಇದೆ, ಎಷ್ಟು ಜನ ಎಷ್ಟು ಜಾನುವಾರು ಹಿಡಿಬೋದು.
ಅವಾಗ ಇಲ್ಲಿ ಬರೀ ಕರಿಯ ದನಗಳು ಇರ್ತಿದ್ವು. ಹಾಲು ಕರಿಯಂಥ ಜಾನುವಾರುಗಳು ಇಲ್ಲಿರ್ತಿದ್ವು, ಇಲ್ಲಿಂದ ಅಲ್ಲಿವರೆಗೆ.
ಓಕೆ.
ಕರಿದೇ ಇದ್ದವು ಎತ್ತಿನ ಗುಡ್ಡಗಳು ಈಗ ಹಾಲು ಕೊಡದೆ ಮಾಸ್ಕೊಂಡಿರ್ತಾವಲ್ಲ ಅಂಥವನ್ನೆಲ್ಲ ಆಚೆ ಅಲ್ಲೊಂದು ಕೊಟ್ಟಿಗೆ ಇತ್ತು.
ಹ್ಞೂ. ಹಂಗಾರೆ ಎಷ್ಟು ದನಗಳಿದ್ದು ಮನೇಲಿ?
ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಅಂದರೆ ಎಷ್ಟು ಸುಮಾರು ದನಗಳು ನಿಲ್ಲುತ್ತೆ ಇಲ್ಲಿಂದ ಇಲ್ಲಿಗೆ.
ಒಟ್ಟೆಲ್ಲ ಒಂದು 50 ನಮ್ಮ
ಓಕೆ, ಇದೆಲ್ಲ ನೀವು ಎತ್ತರಿಸ್ಕೊಂಡಿದ್ದ ಮುಂಚೆಯಿಂದಲೂ
ಚಿಕನ್ ಇಲ್ಲ,
ಇಲ್ಲ ಇಲ್ಲ,
ಇದೇ ಇತ್ತಾ?
ಅದು
ಮುಂಚಿಂದಾನೇ ಇತ್ತು, ಮುಂಚಿಂದಾನೇ ಇತ್ತು.
ಇದು ಮಣ್ಣು
ಮುಂಚಿಂದಾನೇ ಇತ್ತದು.
ಹೌದೌದು, ಮಣ್ಣಿನ ಗೋಡೆಗಳೇ
ಹಾಂ, ಮಣ್ಣಲ್ಲೇ ಮಾಡೋದು.
ಇಷ್ಟು ಗಟ್ಟಿ ಇದೆಯಲ್ಲ ಸರ್, ಇಷ್ಟು ಮಳೆ ಬಂದ್ರೆ ತಡೆಯುತ್ತಾ?
ನೋಡಿ ಇಷ್ಟು ದಪ್ಪಕ್ಕೆ. ಹಾಂ,
ಮಣ್ಣಂದ್ರೆ ಅದು ಈ ಕರಡದ ಹುಲ್ಲು, ಈ ಆಮೇಲೆ ಇದ್ರದ್ದು ಮುರುಗ ಇದ್ರದ್ದು ಎಲೆ, ಎಂತ ಎಂತಲ್ಲ
ಹ್ಞೂ
ವಾಟೆ ಎಲೆ ಎಲ್ಲ ಹಾಕಿ ಕಟ್ಟೋರು.
ಆ ಹುಳಿಕಾಯಿ ಬರುತ್ತೆ ಒಂದು ಜೊತೆ, ರಂಜ ಏನಂತಾರೆ ಅದಕ್ಕೆ, ಅದನ್ನೆಲ್ಲ ಕಲಿಸ್ಬಿಟ್ಟು ಕಟ್ಟೋರಂತ.
ಹ್ಮ್.
ಬೆಲ್ಲ ಬೆಲ್ಲ ಎಲ್ಲ ಇದು ಮಾಡಿ
ಇದೇನು?
ಇದು ಕರುನ್ ಕೊಟ್ಟಿಗೆ ಅಂತ.
ಸುರ್ಕಿ ಸುರ್ಕಿ
ಈ ಕರು ಇದ್ದರೆ ಕರುನ್ನೆಲ್ಲ ಅಲ್ಲಿ ಒಳಗಡೆ ಬಿಡೋರು, ಕರುಗಳನ್ನೆಲ್ಲ ಅಲ್ಲಿ ಕರುನ್ ಕೊಟ್ಟಿಗೆ ಅಂತ ಬಿಡೋರು.
ಓ ಓ, ಚಿಕ್ಕ ಕರುಗಳೆಲ್ಲ ಹಸು ಜೊತೆ ಬಿಡ್ತಾ ಇರ್ಲಿಲ್ಲ ಜಾಸ್ತಿ ಟೈಮ್.
ಹಾಂ, ಕಾಲಡಿ ಕೈ ಅಡಿ ಇದಾಗುತ್ತೆ ಅಂತ ಕರುನ್ನೆಲ್ಲ ಒಂದು ಕಡೆ ಕೂಡೋರು.
ಇದೇನಿದೆ ಇಲ್ಲೊಂದು?
ಅದು ಈ ಹಾಲು ಪಾತ್ರೆಗಳು ಇಡೋಕ್ಕೆ ಇದಕ್ಕೆಲ್ಲ ಗೂಡು.
ಓ ಗೂಡು. ಓ, ಇಲ್ಲಿ ಏನೇನೋ ಇಟ್ಕೊಂಡಿದ್ದೀರಾ ನೀವು ಇವಾಗ.
ಹಾಂ
ಓ,
ಆ ಕುಪ್ಪಳಿನಲ್ಲಿ ಯಾರು ಇರಲಿಲ್ಲ, ಹಂಗೆ ಕುಪ್ಪಳಿ ಮಾವನ ಇಲ್ಲಿಗೆ ಬಂದ್ಬಿಡೋರು ವೆಂಕಟೇಗೌಡರು.
ಹಾಂ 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 ವೆಂಕಟೇಗೌಡರು.
ಹಾಗೆ ಎಲ್ಲರೂ ಇಲ್ಲೇ ಸೇರ್ತಾಯಿದ್ರು ಹೊರತು ಅಲ್ಲಿ ಕುಪ್ಪಳಿಲಿ ಯಾರು ಅಲ್ಲೇನು ಹೋಗ್ತಾ ಇರಲಿಲ್ಲ ಕಡಿಮೆ.
ಅಂದ್ರೆ ಕುವೆಂಪು ಅವರು ಬಂದ್ರೆ ಜಾಸ್ತಿ ಇಲ್ಲೇ ಉಳಿತಾ ಇದ್ದಿದ್ದು ಕುಪ್ಪಳ್ಳಿಗಿಂತ.
ಇಲ್ಲೇ ಇಲ್ಲಿಂದನೇ ಕಾರ್ ಕಳಿಸ್ಬಿಡೋರು.
ಹಾ.
ಇಲ್ಲಿ ಕಾರ್ ಇತ್ತಲ್ಲ, ಅವ್ರು ಟ್ರೈನ್ ಗೀನಲ್ಲಿ ಬಂದರೆ ಶಿವಮೊಗ್ಗಕ್ಕೆ ಹೋಗಿ ಕರ್ಕೊಂಬರೋರು.
ಹ್ಮ್.
ಸೊ ಶಿವಮೊಗ್ಗದಿಂದ ಬಂದರೆ ಇಲ್ಲಿ ದೇವಂಗಿ ಮನೆಯಲ್ಲೇ ಕ್ಯಾಂಪು.
ಓಕೆ.
ಅಲ್ಲಿ ಮೇಲ್ಗಡೆ ಕವಿಶೈಲದಲ್ಲೂ ನಿಮ್ಗೆ ಹೇಳ್ತೀನಿ, ಅಲ್ಲಿ ಮೇಲ್ಗಡೆ BM ಶ್ರೀಕಂಠಯ್ಯನವರು ಇವ್ರದ್ದೆಲ್ಲ ಸಿಗ್ನೇಚರ್ ಇದೆಯಲ್ಲ, ಅವರೆಲ್ಲ ಚಿಕ್ಕಮಗಳೂರು ಸಾಹಿತ್ಯ ಸಮ್ಮೇಳನಕ್ಕೆ ಬಂದವರು ಎಲ್ಲ ಬಂದು ಇಲ್ಲೇ ಕ್ಯಾಂಪ್ ಅವ್ರದ್ದು.
ಓಹೋ.
ಇಲ್ಲಿಂದ ಹೋಗಿ ಕುಪ್ಪಳಿಗೆ ವಿಸಿಟ್ ಹಾಕಿ ಮತ್ತೆ ಕ್ಯಾಂಪ್ ಇಲ್ಲೇನೆ.
ಓಕೆ, ಕೊಟ್ಟಿಗೆ ನೋಡಿದ್ದಾಯ್ತು.
ಓಹ್,
ಮತ್ತೆ ಸುತ್ತಲೂ ನೋಡ್ತೀವಲ್ಲ, ಇಲ್ಲೊಂದು ಕೋಣೆಗಳಿದೆಯಲ್ಲ, ಇದೇನೇನು ಸರ್?
ಇದೆಲ್ಲ ಅವಾಗಿನ ಕಾಲದ್ದು ಹಾರೆ ಗುದ್ಲಿ ಇಡೋದಕ್ಕೆ.
ಹಾರೆ ಕೊಡೆ ಈಗೆಲ್ಲ ಇದಾಗಿದೆ, ತೆಗೆದಾಕಿದ್ದೀವಿ.
ಇದೊಂದು ಹಾರೆ ಗುದ್ಲಿ ಎಲ್ಲ ಇನ್ಸ್ಟ್ರೂಮೆಂಟ್ ಇರೋದು.
ಹಾ.
ಇದೊಂದು ಬಾವಿ.
ಓ, ಬಾವಿ ಇವಾಗಲೂ ವರ್ಕಿಂಗ್
ಹಾಂ,
ಹಾಂ, ಇದೆ ನೀರು.
ಕಂಡೀಷನ್ ಇದೆಯಾ?
ಈಗಲೂ ನಿಮ್ಗೆ ಅದೇ ಅದ್ರದ್ದೇ ನೀರು ನಮಗೆ.
ಇದು ಓಕೆ.
ಇವೆಲ್ಲ ರೂಮ್ಸು, ಇವೆಲ್ಲ ಬೀಗ ಹಾಕಿದ್ದಾರೆ.
ಅದು ಈಗ ಹಾಕಿದೆ ಅದು.
ಮುಂದೆ ಹೋಗ್ತಾ ಬರೋಣ.
ಈ ಬಾವಿ ನೋಡ್ಕೊಂಬರೋಣ ಬನ್ನಿ.
ಹೌದಾ?
ಹಾ, ಮನೆ ಒಳಗಡೆನೆ ಬಾವಿ.
ಹಾಂ, ಪೂರ್ವದ ಅವಾಗ ಇದನ್ನು ವಾಸ್ತು ಪ್ರಕಾರ ಎಲ್ಲ ಕರೆಕ್ಟಾಗಿರ್ತದೆ.
ಓಕೆ.
ಹಾಂ, ಅದು ಈಗ ನೀರು ಕಮ್ಮಿ ಆಗಿ ತುಂಬ ಕೆಳಗೆ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್.
ಈ ನೀರು ಎಳಿತಾ ಇಲ್ಲ ಮೋಟ್ರು, ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಬಿಟ್ಟು ಎಳೆಯುತ್ತೆ.
ಓಕೆ, ಇವಾಗಲೂ ನೀವು ಇದನ್ನೇ ಯೂಸ್ ಮಾಡ್ತೀರಾ?
ಈಗೊಂದು 4 ಅಡಿ ನೀರಿದೆ ಈಗ ಅಷ್ಟೇ ಈಗ.
ಓಕೆ, ಮನೆಗೆಲ್ಲ ಇದೇ ನೀರಾ?
ಹಾಂ, ಮನೆಗಿದೆ ನೀರು.
ಓ, ಮೋಟ್ರ್ ಇಳಿಸಿದ್ದೀರಾ?
ಮೋಟ್ರ್ ಇದೆ.
ಭಾಳ ಹಳೆ ಬಾವಿ, ಇದಕ್ಕೊಂದು 100 ವರ್ಷದ ಮೇಲೆ ಈ ಮನೆ ಕಟ್ಟಿದ ಟೈಮಲ್ಲಿ ಮಾಡಿರೋದು.
ಮನೆ ಕಟ್ಟಿದ ಟೈಮಲ್ಲೇ ಮಾಡಿ.
ಓಕೆ. ಓ, ಹಾಗಾದ್ರೆ ಮನೆ ಸುತ್ತನೂ ಒಂದ್ ರೀತಿಯಾಗಿ ಮನೆಗೆ ಹೋಗೋಕ್ಕಿಂತ ಮುಂಚೆ ಈ ಕಡೆ ಸುತ್ತ.
ಚೌಕಿ, ಕೋಟೆ ಸುತ್ತಲೂ ಚೌಕಿ. ಇದು ಒಳಗಡೆ ವಾಸದ ಮನೆ, ಸುತ್ತಲೂ ಬೇರೆ ಬೇರೆ ಇದು ಅಡುಗೆ ಮನೆ ಇತ್ತು ಮುಂಚೆ.
ಹಾ,
ಇವೆಲ್ಲ ರೂಮು.
ಒಂದ್ ರೂಮ್ ತೋರಿಸಿ.
ಇದು ದೇವ್ರ ಮನೆ ಮುಂಚೆ.
ಕೋಣೆ ಅಂತ ಎಲ್ಲ ಈಗ ಕೋಳಿ ಸಾಕಿದೀವಿ
ಇದೆಲ್ಲ ಸ್ಟೋರು, ಅಡುಗೆ ಮನೆದೆಲ್ಲ ಸ್ಟೋರ್ ಇತ್ತು ಮುಂಚೆ.
ಓಕೆ, ಸ್ಟೋರ್ ರೂಮ್ ಇದು.
ಹಾಂ, ಮುಂಚೆ ಸ್ಟೋರ್ ಇತ್ತು.
ಅಡಿಗೆ ಮನೆ ಎಲ್ಲಿದ್ದಿದ್ದು?
ಇದು ಮುಂಚೆ ಇಲ್ಲಿ ಅಡುಗೆ ಮನೆ ಇತ್ತು.
ಅಡುಗೆ ಮನೆ
ಓ, ನೋಡೋಣ ಬನ್ನಿ. ಓ, ಏನೋ ಮಾಡ್ತಾ ಇದ್ದಾರೆ, ಇವಾಗ್ಲೂ ಬಯಸ್ತಾ ಇದ್ದಾರೆ.
ಇದಲ್ಲ.
ಈಗೆಲ್ಲ
ಹಾಂ, ಈಗಲೂ ಅನ್ನಕ್ಕೆ ಇಡೋದು, ನೀರು ಕಾಯಿಸೋದೆಲ್ಲ ಇದ್ರಲ್ಲೇ ಮಾಡೋದು.
ಇದು ಈಗ ಚೇಂಜ್ ಆಗಿದೆ ಇವೆಲ್ಲ.
ಆಮೇಲೆ
ಮುಂಚೆ ಇಲ್ಲೆಲ್ಲ ಸಾಲಿಗೆ ಅಡುಗೆ ಒಲೆಗಳಿತ್ತು, ಹೀಗೀಗೆ ಇಲ್ಲಿ ಒಲೆ ಇತ್ತು.
ಈಗೀಗಿತ್ತು ಒಲೆ.
ಇದು ಮೇಲ್ಗಡೆ ಹೊಗೆ ಕಂಡಿ, ಮೇಲ್ಗಡೆ ಹೊಗೆ ಹೋಗೋದು.
ಹ್ಮ್
ಈ ಕುಪ್ಪಳಿ ಮನೇಲಿ ನೋಡ್ತೀರಿ ನೀವು ಅದನ್ನ.
ಹ್ಮ್
ಈ ಇಲ್ಲಿಂದ ಮೇಲ್ಗಡೆ ಸ್ಟೋರ್ ಮಾಡೋರು, ಈ ಅಟ್ಟದ ಮೇಲ್ಗಡೆ ಹೋಗ್ಬಿಟ್ಟು ಮಳೆಗಾಲಕ್ಕಾಗಂಥದ್ದನ್ನ ದಿನಸಿ ಧಾನ್ಯಗಳನ್ನೆಲ್ಲ ಇದ್ರ ಮೇಲ್ಗಡೆ ಸ್ಟೋರ್ ಮಾಡೋರು. ಅವಾಗ ಹಾಳಾಗ್ತಿರ್ಲಿಲ್ಲ ಅಂತ. ಬೆಂಕಿ ಶಾಖಕ್ಕೆ ಮಡಕೆ ಒಳಗಡೆ ಈ ಮೆಣಸು ಗೆಣಸು ಅವಾಗೆಲ್ಲ ಮಳೆಗಾಲದಲ್ಲೇ ಮುಂಚೆನೇ ತಂದಿಟ್ಕೊಂಡ್ಬಿಡ್ಬೇಕು ಮಳೆಗಾಲಕ್ಕೆ,
ಹ್ಮ್.
ದಿನಸಿ ಸಾಮಾನೆಲ್ಲ ಒಂದು ಮಳೆಗಾಲ ಕಳಿಯಕ್ಕೆ ಸಾಕಾಗಷ್ಟು ಎಲ್ಲ ಇಲ್ಲೇ
ಬೇಸಿಗೆನಲ್ಲೇ ಸ್ಟೋರ್ ಮಾಡೋರು ಮೇಲೆ ಇಲ್ಲೇ.
ಓ, ಇವಾಗ್ಲೂ ಒಲೆ ಒಂಥರ ಇದನ್ನ ಇದು ಏನು ಕ್ಲೋಸ್ ಮಾಡಿ ಯಾವ ರೀತಿ?
ಪೆಟ್ಟಿಗೆ, ಮರದ ಪೆಟ್ಟಿಗೆಗಳಲ್ಲಿ ಇಡ್ತಿದ್ರಂತೆ.